ಸವಣೂರು ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ನ್ಯೂ ಇಂಡಿಯನ್ ಸವಣೂರು ವತಿಯಿಂದ ಆಯೋಜಿಸಿದ್ದ ಕ್ರಿಕೆಟ್ ಟೂರ್ನಮೆಂಟ್ ಇಂದಿನಿಂದ ಹದಿನೈದು ದಿನಗಳ ಕಾಲ ನಡೆಯಲಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವರಾಜ್ ಅಮರಪುರ್ ಮಾಧ್ಯಮದ ಮುಂದೆ ತಿಳಿಸಿದರು. ಬ್ಯೂರೋ ರಿಪೋರ್ಟ್ ತೌಸೀಫ್, ಹಾವೇರಿ.
ಥೋ ಅಣ್ಣ, ನಡು ಬರ್ಬೇಡ ಮಾರ್ರೆ, ನಡು ಬಂದ್ರೆ ಹೇಳ್ರಿ.
ನಮಸ್ಕಾರ ಸವಣೂರ್, ಸಲಾಮಲೈಕುಂ ಸವಣೂರ್. ಬಂಧುಗಳೇ, ಸವಣೂರಿನಲ್ಲಿ ನ್ಯೂ ಇಂಡಿಯನ್ಸ್ ಬೆಳಿಗ್ಗೆ ಆರು ಗಂಟೆ ಬಿಜಾಪುರ ಬಿಟ್ಟೆ. ಮತ್ತು ನಾಷ್ಟ ಮಾಡಿಲ್ಲ, ನೀರು ಕುಡ್ದಿಲ್ಲ. ಹಂಗೆ ಫೋನ್ ಮೇಲೆ ಫೋನ್, ಇಸ್ಮಾಯಿಲ್ ಅಕ್ಕಿ ಬ್ಯಾಟ್ರಿ ಡೌನ್ ಆತ್ ಪೂರ. ಹಾ, ಅಷ್ಟು ಕಾಲ್ ಮಾಡಿದ್ದು. ಹಾ, ಅಲ್ಲಿಂದ ಬಂದಿದ್ದೇನೆ. उधर से आया हूँ, ಬಿಜಾಪುರ್ से. ಗೋಲ್ ಗುಮ್ಮಟ್ देखा नहीं, ऐसा आ गया. ಬಹಳ ಸಂತೋಷ. ಈ ಮ್ಯಾಚು ಬಹಳ ಪ್ರಸಿದ್ಧ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಸವಣೂರಿನ ಎಲ್ಲ ಕ್ರೀಡಾಭಿಮಾನಿಗಳು, ಯುವಕರು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪ್ರಚಾರ ಮಾಡಿದಿರಿ. ನಿಮ್ಮೆಲ್ಲರಿಗೆ ಧನ್ಯವಾದ. ಈ ಈ ಟೂರ್ನಮೆಂಟ್ ನಲ್ಲಿ ಭಾಗಿಯಾಗುವ ಟೀಮ್ಗಳಿಗೆ ನಾನು ಒಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ವಿವಾದ ಇಲ್ದಂಗೆ, ಯಾವುದೇ ಘಟನೆ ಇಲ್ದಂಗೆ ಯಶಸ್ವಿಯಾಗಿ ಈ ಮ್ಯಾಚ್ ಅನ್ನು ನಡೆಸಬೇಕು ಅಂತ ಹೇಳಿ ಮೊಟ್ಟ ಮೊದಲದಾಗಿ ತಮ್ಮೆಲ್ಲರಿಗೆ ಹೇಳ್ತೇನೆ. ಯಾಕೆಂದ್ರೆ ಬಹಳ ಕಷ್ಟಪಟ್ಟಿದ್ದಾರೆ ಎಲ್ಲ ಯುವಕರು. ಅಮರಾಪುರ ಅವ್ರ ಹತ್ರ ಬಂದು ಎಂಡ್ಬಿಲ್ ತೋರಿಸಿ ಓತಿ ಬುಕ್ ಹಿಡ್ಕೊಂಡು ಬಂದ್ರು. ಅಮರಾಪುರ ಅವ್ರು ಬಿಚ್ಚು ಮನಸ್ಸಿಂದ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ರು. ಆಮೇಲೆ ನಮ್ ಪಠಾಣ್ ಸಾಹೇಬ್ರು, ಕಿರಾಣಿ ಅಂಗಡಿ ವ್ಯಾಪಾರಸ್ಥರು, ಹಾ, ಅಕ್ಬರ್ ಖಾನ್ ಪಠಾಣ್ ನಾವು ಹಾಗೆ ಅವ್ರ ಕಡೆ ಹೋದ್ರು. ಅವರು ಕೂಡ ಬಿಚ್ಚು ಮನಸ್ಸಿಂದ ಈ ಟೂರ್ನಮೆಂಟ್ಗೆ ಸಹಾಯ ಮಾಡ್ಲಿಕ್ಕೆ ಮುಂದಾಗಿದ್ರು. ನಮ್ಮ ಕಿಮಣ್ಣ ಲಮಾಣಿ ಅತ್ಯಂತ ಕಡು ಬಡವವ, ಆದ್ರೂ ಕೂಡ ನಮ್ಮ ಯುವ ಪೀಳಿಗೆಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಅವನು ಕೂಡ ಸಹಾಯ ಮಾಡ್ತೀನಿ ಅಂತೇಳಿ ಬಿಚ್ಚು ಮನಸ್ಸಿಂದ ಈ ಟೀಮ್ನವ್ರಿಗೆ, ಈ ಏನು ಆಡಿಸುವ ಎಲ್ಲ ಹಿರಿಯರಿಗೆ ಮಾತು ಕೊಟ್ರು. ನಂತರ ಅಡಿಯಪ್ಪ ಹರಿಜನ್ ಮಾದಾಪುರ ಅವರು ಬರ್ತಾ ಇದ್ದಾರೆ, ಅವರು ಕೂಡ ಸಹಾಯ ಮಾಡ್ತೀನಿ ಅಂದ್ರು. ಆದ್ರೆ ಗೌಡಗೇರಿ ಅವ್ರು ಕೇಳಿಲ್ಲ, ಅವರ ಸ್ವಂತ ಬಂದು ನಾನು ಸಹಾಯ ಮಾಡ್ತೀನಿ ಅಂತೇಳಿ ಹೆಸರು ಹಾಸ್ಕೊಂಡ್ಬಿಟ್ರು. ಮತ್ತೆ ಯಾರು ಹಾಕೊಂಡ್ರು? ಇಷ್ಟೇ. ಬರೀ ಸಿಕ್ಸರ ಹೊಡಿತಾರೆ. ಸಿಕ್ಸರ್ ಹೊಡಿಬೇಕು ಬೇಡ, मारना कि नहीं जी? हाँ, इसीलिए आप सब उनको हिम्मत अफजाई करना, ಪ್ರೋತ್ಸಾಹ ಪ್ರೋತ್ಸಾಹ ಕೊಡ್ಬೇಕು. ಮೊನ್ನೆ ನಾನು ಖಾನಾಪುರ್ಗೆ ಹೋಗಿದ್ದೆ. ಅಲ್ಲಿ ದೊಡ್ಡ ಮ್ಯಾಚ್ ಅಲ್ಲಿ ಮುಖಂಡರು ಇರ್ಫಾನ್ ಅಂತೇಳಿ ಮಾಡಿಸಿ ನನ್ನ ಕೈಲಿ ಉದ್ಘಾಟನೆ ಮಾಡಿದ್ರು. ಅವರು ಒಂದು ಲಕ್ಷ ರೂಪಾಯಿ ಪ್ರೈಸ್ ಇಟ್ಟಿದ್ರು, ಒಂದು ಲಕ್ಷ.
ನಾಳೆ ಗೆಲುವು ನಿಮ್ದೇ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ದೇ ಇಟ್ಬಿಡ್ರಿ ನೀವು, ನಿಮ್ ಟೀಮ್ನವರು ನಮ್ಮ ಇಡ್ರಿ. ಆ ರಣತುಂಗ ಅವರ ನಮ್ ಸವಣೂರು ಅರ್ಜುನ್ ರಣತುಂಗ ಅಂತ ನಾಯಕತ್ವದಲ್ಲಿ ಆ ಅವಾಗ ಒಂದ್ ಲಕ್ಷ ಇಡ್ತಾರ ಅಮರಾಪುರ, ಈಗ ಐವತ್ ಸಾವಿರ ಇಟ್ಟಾರ. ಇಡ್ತಿರಿಲ್ಲ, ಕೈ ಬಸ್ ಇಡ್ರಿ, ಹಿಂಗ್ ಮಾಡ್ರಿ ಹಿಂಗ. ಹಾ ಚಪ್ಪಾಳೆ ಹೊಡ್ರಿ. ಏ ಪೂರ ಪೂರ ಗೋಳ ಎಸಿದ್ರ.
ನಮಸ್ತೆ ಸರ್, ಸವಣೂರ್ ಸಿಗ.
ನಮಸ್ಕಾರ ಸವಣೂರ್. ಇವತ್ತು ಸವಣೂರಲ್ಲಿ ನಮ್ಮ ಸವಣೂರಿನ ಕ್ರೀಡಾಂಗಣದಲ್ಲಿ ಸವಣೂರಿನ S new India cricket ಅಸೋಸಿಯೇಷನ್ದವರು ಇವತ್ತು ಎಸ್ ಪಿ ಎಲ್ ಟೂರ್ನಮೆಂಟ್ ಇಟ್ಕೊಂಡಿದ್ದಾರೆ. ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನಮ್ಮ ಮಿತ್ರರು ಎಲ್ಲ ಸೇರಿಕೊಂಡು ಪ್ರೋತ್ಸಾಹ ಮಾಡಿದ್ದಾರೆ ಅವರಿಗೆ. ನನ್ನ ಕೈಲಿ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಭಾಳ ಸಂತೋಷ ಆಗ್ತೈತೆ. ಎಲ್ಲ ಪ್ಲೇಯರ್ಸ್ಗೆ ಶುಭವನ್ನು ಕೋರುತ್ತೇನೆ. ವಿಶೇಷವಾಗಿ ಎಸ್ ಪಿ ಎಲ್ ಟೀಮ್ ಇಟ್ಟಿರ್ತಕ್ಕಂಥ ಎಲ್ಲ ಮುಖಂಡರು, ಎಲ್ಲ ನಮ್ಮ ಸವಣೂರಿನ ನಮ್ಮ ಆತ್ಮೀಯರು, ಎಲ್ಲ ಮುಖಂಡರು ಸೇರಿಕೊಂಡು ಈ ಈ ಟೀಮ್ ಈ ಕ್ರೀಡೆ ಇದೊಂದು ಟೂರ್ನಮೆಂಟ್ ಇಟ್ಟಿದ್ದಾರೆ. ಈ ಟೂರ್ನಮೆಂಟ್ ನನ್ನ ಕೈಲಿ ಉದ್ಘಾಟನೆ ಆಗಿದೆ. ಈ ಸಂದರ್ಭದಲ್ಲಿ ಇವತ್ತು ಫಸ್ಟು ಸವಣೂರಿನ ಸವಣೂರು ಸೂಪರ್ ಕಿಂಗ್ ಒಂದು ಒಂದು ಫ್ರೀಡಮ್ ಫೈಟರ್ ಎರಡು ಟೀಮ್ ಇವತ್ತು ಅವ್ರ ಮಧ್ಯದಲ್ಲಿ ಪೈಪೋಟಿ ಇದೆ. ಇಬ್ಬರಿಗೆ ಶುಭ ಹಾರೈಸ್ತೇನೆ. ಗೆಲುವು ಅವ್ರ ಕೈಯಲ್ಲಿ, ಭಗವಂತನ ಕೈಯಲ್ಲಿ. ಯಾರು ಗೆಲ್ತಾರೋ ಅವ್ರಿಗೆ ಶುಭ ಕೊಡ್ತೇನೆ. ಸೋತವ್ರಿಗೆ ಕೂಡ ನೀವು ನಿರಾಶೆ ಆಗ್ಬೇಡ್ರಿ. ಮುಂದಿನ ದಿನಗಳಲ್ಲಿ.